ಹರಿ ಓಂ, ನಮಸ್ತೆ. ಪ್ರತಿ ವರ್ಷದಂತೆ ಈ ವರ್ಷನೂ ದತ್ತ ಜಯಂತಿ ಪ್ರಯುಕ್ತ ಕೋಲಾರ ನಗರದಲ್ಲಿ ದತ್ತ ಸಂಕೀರ್ಣ ಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಶ್ರೀರಾಮ ಸೇನೆ ಎಲ್ಲ ಕಾರ್ಯಕರ್ತರು ಆಗಮಿಸಿದ್ದು, ಅತ್ಯಂತ ವಿಜೃಂಭಣೆಯಿಂದ ದತ್ತ ಸಂಕೀರ್ಣ ಯಾತ್ರೆ ನಡೆದಿದೆ. ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದ. ಈ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಅತಿ ಶೀಘ್ರದಲ್ಲೇ ದತ್ತಪೀಠನ ಹಿಂದೂಗಳಿಗೆ ಒಪ್ಪಿಸಬೇಕು. ನಾಗೇನಹಳ್ಳಿಯಲ್ಲಿರುವಂತಹ ಬಾಬಾ ಬುಡನ್ಗಿರಿನ ಅಲ್ಲಿಗೆ, ಅಲ್ಲಿರೋ ಗೋರಿಗಳನ್ನ, ದತ್ತ ಕ್ಷೇತ್ರದಲ್ಲಿರುವಂತಹ ಗೋರಿಗಳನ್ನ ನಾಗೇಂದ್ರ ಹಳ್ಳಿಯಲ್ಲಿರುವಂತಹ ಜಾಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಅಲ್ಲಿರುವಂತಹ ಎಲ್ಲ ಮುಸಲ್ಮಾನ್ ಚಟುವಟಿಕೆಗಳನ್ನ ನಿಲ್ಲಿಸಬೇಕು, ಈ ಕೂಡಲೇ ನಿಲ್ಲಿಸಿ ಅದನ್ನು ಹಿಂದೂಗಳು ಒಪ್ಪಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.
ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ.